Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ದುರ್ಗಾ ಸಪ್ತಶತಿ ಸ್ತೋತ್ರವನ್ನು ಮಾರ್ಕಂಡೇಯ ಪುರಾಣದಲ್ಲಿ ಕಾಣಬಹುದು. ಸಪ್ತ ಎಂದರೆ 7 ಮತ್ತು ಶತಿ ಎಂದರೆ 100. ಹೀಗಾಗಿ ಒಟ್ಟು 700 ಶ್ಲೋಕಗಳಿವೆ. ದುರ್ಗಾ ಸಪ್ತಶತಿಯ ಈ 700 ಶ್ಲೋಕಗಳು ಕವಚ, ಅರ್ಗಲ ಮತ್ತು ಕೀಲ್ಕ ಸೇರಿದಂತೆ 13 ಅಧ್ಯಾಯಗಳನ್ನು ಒಳಗೊಂಡಿವೆ. ಈ ಸ್ತೋತ್ರವು ದೇವಿ ಮತ್ತು ಆಕೆಯ ಗುಣಗಳ ಬಗ್ಗೆ ಸಂಕ್ಷಿಪ್ತ ಮತ್ತು ವಿವರಣಾತ್ಮಕವಾಗಿದೆ. ನವರಾತ್ರಿ ರಾತ್ರಿಗಳಲ್ಲಿ ಭಕ್ತರು ಎಚ್ಚರವಾಗಿದ್ದು ದುರ್ಗಾ ಸಪ್ತಶತಿಯ ಮಹಿಮೆಯನ್ನು ಭಕ್ತಿಯಿಂದ ಹಾಡುತ್ತಾರೆ. ಮನೆಯಲ್ಲಿ ಇತರ ದೇವಿ ಪೂಜೆಗಳ ಸಮಯದಲ್ಲಿಯೂ ಸಹ ಜನರು ಈ ಆಧ್ಯಾತ್ಮಿಕ ಸ್ತೋತ್ರವನ್ನು ಪಠಿಸಲು ಎಂದಿಗೂ ಮರೆಯುವುದಿಲ್ಲ. ದುರ್ಗಾ ಸಪ್ತಶತಿಯ ಪಠಣವನ್ನು ಶಕ್ತಿ ದೇವಿಯನ್ನು ಮೆಚ್ಚಿಸಲು ಅತ್ಯುನ್ನತ ಮತ್ತು ಸುಲಭವಾದ ಮಾರ್ಗವೆಂದು ಪರಿಗಣಿಸಲಾಗಿದೆ. ದುರ್ಗಾ ಸಪ್ತಶತಿಯನ್ನು ಓದುವುದರಿಂದಾಗುವ ಪ್ರಯೋಜನಗಳು ಸೂಕ್ಷ್ಮ ಮತ್ತು ಪ್ರಾಯೋಗಿಕ ಎರಡೂ ಆಗಿರುತ್ತವೆ. ಭಕ್ತರು ಸಾಮಾನ್ಯವಾಗಿ ಸ್ಥಿರವಾದ ಗಮನ, ಶುದ್ಧ ಭಾವನಾತ್ಮಕ ಗಡಿಗಳು, ನಿರಂತರ ಚಿಂತೆಗಳಿಂದ ಪರಿಹಾರ ಮತ್ತು ಕೆಲಸ ಮತ್ತು ಕುಟುಂಬ ಜೀವನದಲ್ಲಿ ಶುಭ ಆವೇಗದ ನವೀಕೃತ ಪ್ರಜ್ಞೆಯನ್ನು ಕೇಳಿಕೊಳ್ಳುತ್ತಾರೆ. ಸರಳ ನಂಬಿಕೆ ಮತ್ತು ಸ್ಥಿರವಾದ ಲಯದೊಂದಿಗೆ ಓದಿ, ಈ ಪಠ್ಯವು ಒಬ್ಬರ ಆಂತರಿಕ ಧ್ವನಿಯನ್ನು ಪರಿಷ್ಕರಿಸುತ್ತದೆ, ಸಂಕಲ್ಪವನ್ನು ಪವಿತ್ರ ಉದ್ದೇಶ ಬಲಪಡಿಸುತ್ತದೆ ಮತ್ತು ಮನೆಯ ಸುತ್ತಲೂ ದೇವಿಯ ರಕ್ಷಣಾತ್ಮಕ ವೃತ್ತವನ್ನು ಆಹ್ವಾನಿಸುತ್ತದೆ. ಭಕ್ತಿಯಿಂದ ಓದುವ ಒಂದೇ ಒಂದು ದೈನಂದಿನ ಅಧ್ಯಾಯವೂ ಸಹ ಒಬ್ಬರ ಶಕ್ತಿಯನ್ನು ಚದುರಿದ ಶಕ್ತಿಯಿಂದ ಕೇಂದ್ರೀಕೃತ ಶಕ್ತಿಗೆ ಬದಲಾಯಿಸಬಹುದು. ದುರ್ಗಾ ಸಪ್ತಶತಿ ಕೇವಲ ಯುದ್ಧಗಳ ಕಥೆಯಲ್ಲ, ಇದು ಆಂತರಿಕ ವಿಜಯದ ನಕ್ಷೆಯಾಗಿದ್ದು, ಸ್ಪಷ್ಟತೆಯು ಗೊಂದಲವನ್ನು ಹೇಗೆ ನಿವಾರಿಸುತ್ತದೆ, ಧೈರ್ಯವು ಭಯವನ್ನು ಹೇಗೆ ಮೀರಿಸುತ್ತದೆ ಮತ್ತು ಅನುಗ್ರಹವು ಕರ್ಮದ ಗಂಟುಗಳನ್ನು ಕರಗಿಸುತ್ತದೆ ಎಂಬುದನ್ನು ಕಲಿಸುತ್ತದೆ. ದುರ್ಗಾ ಸಪ್ತಶತಿಯ ಅರ್ಥವನ್ನು ಅರ್ಥಮಾಡಿಕೊಳ್ಳುವುದು ಓದುವಿಕೆಯನ್ನು ಸಾಕ್ಷಾತ್ಕಾರವಾಗಿ ಪರಿವರ್ತಿಸುತ್ತದೆ. ಪ್ರತಿಯೊಂದು ಪದ್ಯವು ಕನ್ನಡಿಯಾಗುತ್ತದೆ. ನಾವು ಎಲ್ಲಿ ನಿಲ್ಲುತ್ತೇವೆ ಮತ್ತು ದೇವಿಯು ನಮ್ಮನ್ನು ನಾವು ಇರಬೇಕಾದ ಸ್ಥಳಕ್ಕೆ ಹೇಗೆ ಎತ್ತುತ್ತಾಳೆ ಎಂಬುದನ್ನು ತೋರಿಸುತ್ತದೆ. ದುರ್ಗಾ ಸಪ್ತಶತಿಯ ಶ್ರೇಷ್ಠತೆಯನ್ನು ಆಳವಾಗಿ ಪರಿಶೀಲಿಸುವ ಮೊದಲು ದೇವಿ ಶಕ್ತಿಯ ಹಿಂದಿನ ಕಥೆಯನ್ನು ಅರ್ಥಮಾಡಿಕೊಳ್ಳೋಣ. ದೇವಿ ಶಕ್ತಿಯ ಮೂಲವು ನಮ್ಮನ್ನು ಮಹಿಷಾಸುರನ ಭಯದ ಕಾಲಕ್ಕೆ ಕರೆದೊಯ್ಯುತ್ತದೆ. ಅವನು ಮೂರು ಲೋಕಗಳನ್ನು ವಶಪಡಿಸಿಕೊಂಡನು. ನಿರ್ಗತಿಕ ದೇವತೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶರನ್ನು ಸಹಾಯಕ್ಕಾಗಿ ಪ್ರಾರ್ಥಿಸಿದರು. ಈ ರಾಕ್ಷಸ ಅಜೇಯನಾಗಿದ್ದು ತ್ರಿಮೂರ್ತಿಗಳಿಂದಲೂ ಕೊಲ್ಲಲು ಸಾಧ್ಯವಾಗಲಿಲ್ಲ. ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಮಹಿಷಾಸುರನು ಬ್ರಹ್ಮ ದೇವರನ್ನು ಸಂತೋಷಪಡಿಸಿದನು ಮತ್ತು ತನ್ನ ಸಾವು ಒಬ್ಬ ಮಹಿಳೆಯ ಕೈಯಲ್ಲಿ ಆಗಬೇಕೆಂದು ವರ ಕೇಳಿದನು. ಅಜ್ಞಾನಿ ರಾಕ್ಷಸನು ಮಹಿಳೆಯರನ್ನು ಅಸಹಾಯಕರು ಮತ್ತು ಶಕ್ತಿಹೀನರು ಎಂದು ಪರಿಗಣಿಸಿದನು. ಆದ್ದರಿಂದ ಆ ಬಲಿಷ್ಠ ರಾಕ್ಷಸನ ನಾಶವನ್ನು ಮಾಡಲು ಶಕ್ತಿಶಾಲಿ ದೇವಿಯನ್ನು ಆವಾಹನೆ ಮಾಡಬೇಕಾಗಿತ್ತು.
ಹೀಗೆ ಬ್ರಹ್ಮದೇವರು, ಮಹಾವಿಷ್ಣು ಮತ್ತು ಮಹಾದೇವರು ತಮ್ಮ ಶಕ್ತಿಗಳನ್ನು ಒಂದಾಗಿ ಒಟ್ಟುಗೂಡಿಸಿದರು ಮತ್ತು ದುರ್ಗಾದೇವಿಯನ್ನು ಆಹ್ವಾನಿಸಿದರು. ದೇವಿಯು ಸತತ 9 ದಿನಗಳ ಯುದ್ಧ ಮಾಡಿ 10ನೇಯ ದಿನ ವಿಜಯವಾದಳು. ಈ ಸಂದರ್ಭದಲ್ಲಿ ಲಲಿತಾ ಸಹಸ್ರನಾಮದ ಮಹಿಮೆಯನ್ನು ಯಾರೂ ಮರೆಯುವಂತಿಲ್ಲ. ಜೀವನದಲ್ಲಿ ಪ್ರಮುಖ ಯುದ್ಧಗಳು, ಪರೀಕ್ಷೆಗಳು, ಮಾತುಕತೆಗಳು, ಆರೋಗ್ಯ ನಿರ್ಧಾರಗಳು ಅಥವಾ ವೃತ್ತಿಜೀವನದ ತಿರುವುಗಳ ಮೊದಲು ಧೈರ್ಯದ ಅಗತ್ಯವಿರುವಾಗ ಅರ್ಜುನ ಕೃತ ದುರ್ಗಾ ಸ್ತೋತ್ರದ ಪ್ರಯೋಜನಗಳು ವಿಶೇಷವಾಗಿ ಕಂಡುಬರುತ್ತವೆ. ಅರ್ಜುನನು ಕಷ್ಟಕರವಾದ ಸಂದರ್ಭಗಳನ್ನು ಎದುರಿಸುವ ಮೊದಲು ತಾಯಿಯನ್ನು ಸ್ತುತಿಸಿದಂತೆ, ಈ ಸ್ತೋತ್ರವು ಮನಸ್ಸನ್ನು ದೈವಿಕ ತಂತ್ರದೊಂದಿಗೆ ಜೋಡಿಸುತ್ತದೆ. ನೀವು ಸ್ಪಷ್ಟತೆಯಿಂದ ವರ್ತಿಸುತ್ತೀರಿ, ದೃಢನಿಶ್ಚಯದಿಂದ ಮಾತನಾಡುತ್ತೀರಿ ಮತ್ತು ಕಾಣದ ಬೆಂಬಲದೊಂದಿಗೆ ಚಲಿಸುತ್ತೀರಿ. ದೇವಿಯ ತೇಜಸ್ಸು 1000 ಸೂರ್ಯರನ್ನು ಒಟ್ಟುಗೂಡಿಸುವುದನ್ನು ಪ್ರತಿನಿಧಿಸುತ್ತದೆ. ದೇವಿಯು ಅದ್ಭುತ ಸೌಂದರ್ಯ, ಮಾತೃವಾತ್ಸಲ್ಯ ಮತ್ತು ರಕ್ಷಣಾತ್ಮಕ ಸ್ವಭಾವದ ಮೂಲವಾದಳು. ದೇವತೆಗಳು ನಮಸ್ಕರಿಸಿ ಅವಳಿಗೆ ವಿವಿಧ ಆಯುಧಗಳು ಮತ್ತು ಉಡುಗೊರೆಗಳನ್ನು ಅರ್ಪಿಸಿದರು. ದೇವಿ ದುರ್ಗಾ ಶಕ್ತಿ, ಬುದ್ಧಿವಂತಿಕೆ ಮತ್ತು ಸತ್ಯದ ಸಾಕಾರವಾಗಿ ನಿಂತಿದ್ದಾಳೆ. ದುರ್ಗಾ ಸಪ್ತಶತಿಯ ದೈನಂದಿನ ಪಠಣವು ಒಬ್ಬ ವ್ಯಕ್ತಿಯನ್ನು ಶತ್ರುಗಳು, ರೋಗಗಳು, ಮಾಟಮಂತ್ರ ಮತ್ತು ಅಡೆತಡೆಗಳಿಂದ ರಕ್ಷಿಸುತ್ತದೆ. ಇದು ಧೈರ್ಯ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ನಿರ್ಭಯತೆಯನ್ನು ನೀಡುತ್ತದೆ. ಪ್ರತಿದಿನ ಸ್ತೋತ್ರವನ್ನು ಪಠಿಸಬಹುದು. ನವರಾತ್ರಿ ರಾತ್ರಿಗಳಲ್ಲಿ ದುರ್ಗಾ ಸಪ್ತಶತಿಯ ಪಠಣವು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ದೇವಿ ದುರ್ಗಾ ಎಲ್ಲಾ ಶಕ್ತಿಯ ಜಲಾಶಯ. ಆಕೆಯ ಮಂತ್ರವು ಎಲ್ಲಾ ದೌರ್ಬಲ್ಯಗಳು ಮತ್ತು ಭಯಗಳನ್ನು ನಿರ್ಮೂಲನೆ ಮಾಡುತ್ತದೆ. ಲಯದ ಬಗ್ಗೆ ಒಂದು ಪ್ರಾಯೋಗಿಕ ಟಿಪ್ಪಣಿ: ಸುಸ್ಥಿರ ಎಣಿಕೆಯನ್ನು ಹೊಂದಿಸಿ, ಪ್ರತಿದಿನ ಒಂದು ಅಧ್ಯಾಯ ಅಥವಾ ನವರಾತ್ರಿಯಾದ್ಯಂತ 13 ಅಧ್ಯಾಯಗಳು ಓದುವುದಾಗಿ ಸಂಕಲ್ಪ ಮಾಡಿಕೊಳ್ಳಿ. ಸ್ಥಿರತೆಯು ಆಳವಾದ ದುರ್ಗಾ ಸಪ್ತಶತಿ ಮಂತ್ರದ ಪ್ರಯೋಜನಗಳನ್ನು ಬಹಿರಂಗ ಮಾಡುತ್ತದೆ. ನಿಮ್ಮ ಆಂತರಿಕ ಮಾತು ದಯೆಯಿಂದ ಬೆಳೆಯುತ್ತದೆ, ಧೈರ್ಯವು ಮೊಂಚಾದ ಬದಲು ಸ್ಥಿರವಾಗುತ್ತದೆ. ಕಾಲಾನಂತರದಲ್ಲಿ ತಾಯಿಯ ಅನುಗ್ರಹವು ಹಠಾತ್ ಪವಾಡದಂತೆ ಭಾಸವಾಗುತ್ತದೆ ಮತ್ತು ವಿಶ್ವಾಸಾರ್ಹ ಸಂಗಾತಿಯಂತೆ ಭಾಸವಾಗುತ್ತದೆ. ದುರ್ಗಾ ಸಪ್ತಶತಿ ಮಂತ್ರದ ಪ್ರಯೋಜನಗಳಲ್ಲಿ ಮೂರು ಗೃಹಸ್ಥರಿಗೆ ಎದ್ದು ಕಾಣುತ್ತವೆ: ಮನೆಯ ಭಾವನಾತ್ಮಕ ವಾತಾವರಣದ ಶುದ್ಧೀಕರಣ, ವೈಯಕ್ತಿಕ ಇಚ್ಛಾಶಕ್ತಿಯ ಪುನಃಸ್ಥಾಪನೆ ಮತ್ತು ತಿಂಗಳುಗಟ್ಟಲೆ ಸಿಕ್ಕಿಬಿದ್ದಂತೆ ತೋರುವ ಅಡೆತಡೆಗಳನ್ನು ನಿಧಾನವಾಗಿ ತೆಗೆದುಹಾಕುವುದು. ಸಪ್ತಶತಿಯ ಹರಿವಿನಲ್ಲಿ ನವಕ್ಷರಿಯ ನಿಯಮಿತ ಜಪವು ಪ್ರಾಣವನ್ನು ಸ್ಥಿರಗೊಳಿಸುತ್ತದೆ, ದೈನಂದಿನ ನಿರ್ಧಾರಗಳನ್ನು ಸರಳಗೊಳಿಸುತ್ತದೆ ಮತ್ತು ಹೆಚ್ಚು ವಿಶ್ರಾಂತಿ ನಿದ್ರೆ ಮಾಡುತ್ತದೆ. ಕಾಲಾನಂತರದಲ್ಲಿ ಭಕ್ತರು ಪ್ರತಿಕ್ರಿಯಾತ್ಮಕ ಕೋಪ ಕಡಿಮೆಯಾಗುವುದನ್ನು ಗಮನಿಸುತ್ತಾರೆ ಮತ್ತು ಶಾಂತ ನಿರ್ಭಯತೆಯು ಅವರ ಹೊಸ ಮೂಲಾಧಾರವಾಗುತ್ತದೆ.
ದುರ್ಗಾ ಸಪ್ತಶತಿ ಪಠಣದ ಪ್ರಯೋಜನಗಳು. ಕೆಲಸದ ಒತ್ತಡ ಮತ್ತು ಅನಾರೋಗ್ಯಕರ ಜೀವನಶೈಲಿ ಇಂದಿನ ಸಮಾಜದ ಒಂದು ಭಾಗವಾಗಿದೆ. ಒಬ್ಬರು ನಿರ್ದಿಷ್ಟ ಆಧ್ಯಾತ್ಮಿಕ ಸಾಧನೆಗೆ ದೃಢವಾಗಿ ಮುಂದುವರಿದರೆ ಅವುಗಳನ್ನು ನಿಯಂತ್ರಿಸಬಹುದು ಅಥವಾ ನಿರ್ಮೂಲನೆ ಮಾಡಬಹುದು. ಮತ್ತು ದುರ್ಗಾ ಸಪ್ತಶತಿಯ ಪಠಣಕ್ಕಿಂತ ಹೆಚ್ಚು ಪ್ರಯೋಜನಕಾರಿಯಾದದ್ದು ಇನ್ನೊಂದಿಲ್ಲ. ಈ ಶ್ಲೋಕಗಳು ದೇವಿ ದುರ್ಗಾ ಮಾತೆಯ ಮತ್ತೊಂದು ರೂಪ. ಒಬ್ಬರು ಅದನ್ನು ಪ್ರೀತಿಯಿಂದ ಪಠಿಸಿದರೆ ಮಂತ್ರವು ವಾಸ್ತವದಲ್ಲಿ ಪ್ರಕಟವಾಗುತ್ತದೆ. ದುರ್ಗಾ ಸಪ್ತಶತಿ ಎಂದರೆ ಕಲ್ಪವೃಕ್ಷ ಅಥವಾ ಆಸೆಗಳನ್ನು ಪೂರೈಸುವ ಮರ. ಇದು ಸಾಧಕನಿಗೆ ಅಪೇಕ್ಷಿತ ಫಲಿತಾಂಶಗಳನ್ನು ನೀಡುತ್ತದೆ. ತಾಯಿ ತನ್ನ ಮಗುವಿನ ಕೋರಿಕೆಗಳನ್ನು ಪೂರೈಸುವಂತೆ ದೇವಿ ಶಕ್ತಿಯು ತನ್ನ ಭಕ್ತರ ಆಸೆಯನ್ನು ಪೂರೈಸುತ್ತಾಳೆ. ಸಾಂಪ್ರದಾಯಿಕ ಶಿಕ್ಷಕರು ಸಂಕಲ್ಪದ ನಂತರ ಪಠಣ ಮಾಡುವಾಗ ವಿಶಿಷ್ಟವಾದ ದುರ್ಗಾ ಮಾರ್ಗದ ಪ್ರಯೋಜನಗಳನ್ನು ಎತ್ತಿ ತೋರಿಸುತ್ತಾರೆ. ಭಸ್ಮವಾಗದೆ ಕೆಲಸದ ಬೆಳವಣಿಗೆ, ಅಸೂಯೆಯಿಂದ ರಕ್ಷಣೆ, ಕುಟುಂಬ ಸದಸ್ಯರಲ್ಲಿ ಸಾಮರಸ್ಯ ಮತ್ತು ಧರ್ಮಕ್ಕೆ ಧಕ್ಕೆಯಾಗದ ಪ್ರಕಾಶಮಾನವಾದ ಆರ್ಥಿಕ ಪ್ರವಾಹ. ಮಾರ್ಗ ಕೇವಲ ಓದುವಿಕೆ ಅಲ್ಲ, ಅದು ಧ್ವನಿಯ ತೀರ್ಥಯಾತ್ರೆ. ಸ್ವಚ್ಛತೆ, ದೀಪ ಮತ್ತು ಕೃತಜ್ಞತೆಯೊಂದಿಗೆ ಅದನ್ನು ಸಮೀಪಿಸಿ ಮತ್ತು ನಿಮ್ಮ ದಿನಚರಿ ಮತ್ತು ಸಂಬಂಧಗಳಲ್ಲಿ ಸೂಕ್ಷ್ಮವಾದ ಶುಭವು ನೆಲೆಗೊಳ್ಳುವುದನ್ನು ನೀವು ಅನುಭವಿಸುವಿರಿ. ದೇವಿ ಶಕ್ತಿಯು ಮೂರು ಸರ್ವೋಚ್ಚ ದೇವತೆಗಳಾದ ದೇವಿ ಸರಸ್ವತಿ, ಲಕ್ಷ್ಮೀ ದೇವಿ ಮತ್ತು ಪಾರ್ವತಿ ದೇವಿಯವರ ಅಭಿವ್ಯಕ್ತಿ ಎಂಬುದನ್ನು ಅರಿತುಕೊಳ್ಳಬೇಕು. ದೇವಿ ಸರಸ್ವತಿಯ ರೂಪದಲ್ಲಿ ಮಂತ್ರವು ಬುದ್ಧಿವಂತಿಕೆ, ವಾಕ್ಶಕ್ತಿ ಅಥವಾ ಮಾತು, ಜ್ಞಾನ ಮತ್ತು ಆಧ್ಯಾತ್ಮಿಕ ಒಳನೋಟವನ್ನು ನೀಡುತ್ತದೆ. ಲಕ್ಷ್ಮೀ ದೇವಿಯ ಶಕ್ತಿಯು ಜಪಿಸುವವರಿಗೆ ಸಂಪತ್ತು, ಸಮೃದ್ಧಿ, ಆರೋಗ್ಯ ಮತ್ತು ಕುಟುಂಬ ಸಂತೋಷವನ್ನು ನೀಡುತ್ತಾಳೆ. ಪಾರ್ವತಿ ದೇವಿಯು ಧೈರ್ಯ, ಶೌರ್ಯ ಮತ್ತು ತೊಂದರೆ ಕೊಡುವ ಜನರನ್ನು ಜೀವನದಿಂದ ಹೊರಹಾಕುವ ಶಕ್ತಿಯನ್ನು ದಯಪಾಲಿಸುತ್ತಾಳೆ. ಒಬ್ಬ ವ್ಯಕ್ತಿಯು ಬುದ್ಧಿವಂತನಾಗುತ್ತಾನೆ ಮತ್ತು ಒಳ್ಳೆಯದು ಮತ್ತು ಕೆಟ್ಟದ್ದರ ನಡುವೆ ವ್ಯತ್ಯಾಸವನ್ನು ಗುರುತಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳುತ್ತಾನೆ. ದುರ್ಗಾ ಸಪ್ತಶತಿಯ ವೈಜ್ಞಾನಿಕ ಪ್ರಯೋಜನಗಳನ್ನು ನೋಡಿದರೆ ನೀವು ಆಶ್ಚರ್ಯಚಕಿತರಾಗಬಹುದು. ನಮ್ಮ ವೈದಿಕ ಗ್ರಂಥಗಳಲ್ಲಿ ಶಬ್ದ ತರಂಗಗಳು ಅಥವಾ ಧ್ವನಿಗಳು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿವೆ. ಅವು ನಮ್ಮ ಮನಸ್ಸಿನ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತವೆ. ದುರ್ಗಾ ಸಪ್ತಶತಿ ಬೀಜಗಳು ಮತ್ತು ಶ್ಲೋಕಗಳನ್ನು ಒಳಗೊಂಡಿದ್ದು, ಎಲ್ಲವೂ ಹೆಚ್ಚಿನ ಕಂಪನಗಳನ್ನು ಹೊಂದಿವೆ. ಶಕ್ತ ಗುರುವಿನ ಸಮರ್ಥ ಮಾರ್ಗದರ್ಶನದಲ್ಲಿ ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕೆಂದು ನಾವು ಸೂಚಿಸುತ್ತೇನೆ. ದೇವಿ ಮಂತ್ರಗಳು ಮತ್ತು ಶ್ಲೋಕಗಳು ಶಾಖ ಮತ್ತು ಕಾಂತೀಯ ಶಕ್ತಿಯನ್ನು ಒಳಗೊಂಡಿರುತ್ತವೆ. ತಪ್ಪಾದ ಆರಂಭ ಅಥವಾ ಹಠಾತ್ ಉಚ್ಚಾರಣೆಯು ದೇಹ ಮತ್ತು ಮನಸ್ಸಿನ ಮೇಲೆ ಪ್ರತಿಕೂಲ ಪರಿಣಾಮಗಳನ್ನು ಉಂಟುಮಾಡಬಹುದು.
ಆದ್ದರಿಂದ ಪಠಣಕಾರರು ಉಚ್ಚಾರಣಾ ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ತರಬೇತಿ ಪಡೆದ ಗುರುಗಳಿಂದ ಶ್ಲೋಕಗಳನ್ನು ಕಲಿಯುವುದು ಉತ್ತಮ. ಮಾರ್ಗದರ್ಶನದೊಂದಿಗೆ ಮಾಡಿದಾಗ ದುರ್ಗಾ ಸಾಧನೆಯ ಪ್ರಯೋಜನಗಳು ಜಪ ಸಮಯಕ್ಕಿಂತ ಹೆಚ್ಚಾಗಿ ವಿಸ್ತರಿಸುತ್ತವೆ. ಉಸಿರಾಟವು ಸುಗಮವಾಗುತ್ತದೆ, ಗಮನವು ಕಡಿಮೆ ಚೇತರಿಸಿಕೊಳ್ಳುತ್ತದೆ ಮತ್ತು ಅನಿಶ್ಚಿತತೆಯ ಮುಖಾಂತರ ಹೃದಯವು ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಪಡೆಯುತ್ತದೆ. ನಾಡಿಗಳು ಸ್ಪಷ್ಟವಾದಂತೆ ಸ್ಫೂರ್ತಿ ಮರಳುತ್ತದೆ. ನೀವು ಮೂಲೆಗುಂಪಾಗಿದ್ದೀರಿ ಎಂದು ಭಾವಿಸಿದ ಸ್ಥಳದಲ್ಲಿ ಹೊಸ ಪರಿಹಾರಗಳು ಕಾಣಿಸಿಕೊಳ್ಳುತ್ತವೆ. ಇದಕ್ಕಾಗಿಯೇ ಅನುಭವಿ ಸಾಧಕರು ಸಪ್ತಶತಿಯನ್ನು ಸರಳ ಶಿಸ್ತುಗಳೊಂದಿಗೆ ಜೋಡಿಸುತ್ತಾರೆ: ಸ್ಥಿರ ಆಸನ, ಶುದ್ಧ ಬಲಿಪೀಠ ಮತ್ತು ಕೃತಜ್ಞತಾ ಮನಸ್ಸು. ಪ್ರಾಮಾಣಿಕತೆಯು ಫಲಿತಾಂಶಗಳನ್ನು ಗುಣಿಸುತ್ತದೆ. ಶ್ಲೋಕಗಳ ಸ್ವರ ಅಥವಾ ಶಬ್ದವು ಸಾಧಕನ ದೇಹದ ಒಳಗೆ ಮತ್ತು ಹೊರಗೆ ಕಂಪಿಸುತ್ತದೆ. ಈ ಜಪವು ರಕ್ತನಾಳಗಳು ಮತ್ತು ದೇಹದ ನರಮಂಡಲವನ್ನು ಉತ್ತೇಜಿಸುತ್ತದೆ. ಇದು ಕುಂಡಲಿನಿ ಚಕ್ರವನ್ನು ಸಹ ಸಮತೋಲನಗೊಳಿಸುತ್ತದೆ. ಇದು ಮನಸ್ಸನ್ನು ಹೆಚ್ಚು ಶಾಂತವಾಗಿಸುತ್ತದೆ. ಈ ಸ್ತೋತ್ರದ ಮಾರ್ಗದರ್ಶಿ ಪಠಣದ ಮೂಲಕ ಮಾನಸಿಕ ಕಾಯಿಲೆಗಳನ್ನು ಗುಣಪಡಿಸಬಹುದು. ಇದು ಸಾಬೀತಾಗಿರುವ ಸತ್ಯ. ಸಪ್ತಶತಿ ಸಾಧನಾವನ್ನು ಕೈಗೊಳ್ಳುವ ಪ್ರಕ್ರಿಯೆ. ದುರ್ಗಾ ಸಪ್ತಶತಿಯನ್ನು ಪಠಿಸಲು ಅಧಿಕೃತ ಪ್ರಕ್ರಿಯೆಯನ್ನು ಈಗ ಚರ್ಚಿಸೋಣ. ಮೊದಲು, ಬೆಳಿಗ್ಗೆ ಬೆಳಗಿನ ಜಾವ 5 ಗಂಟೆ ಅಥವಾ ಬೆಳಗ್ಗೆ 6:30 ಸುಮಾರಿಗೆ ಎದ್ದೇಳಿ. ಬೆಳಿಗ್ಗೆ ಬೇಗನೆ ಏಳುವುದರಿಂದ ಮನಸ್ಸು ಶಾಂತ ಮತ್ತು ಸ್ಥಿರವಾಗಿರುತ್ತದೆ. ಬೆಳಗಿನ ಸಮಯದಲ್ಲಿ ನಕಾರಾತ್ಮಕ ಆಲೋಚನೆಗಳ ಹರಿವು ಕಡಿಮೆ ಇರುತ್ತದೆ. ಇದು ನಿಮಗೆ ಗಮನ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ಸ್ನಾನ ಮಾಡುವುದು ಒಳ್ಳೆಯದು. ನೀವು ನಿಮ್ಮ ಕೈಕಾಲುಗಳನ್ನು ತೊಳೆಯಬಹುದು. ನಂತರ ನೀವು ಕುಳಿತುಕೊಳ್ಳುವ ಸ್ಥಳವನ್ನು ಸ್ವಚ್ಛಗೊಳಿಸಿ ಮತ್ತು ತೊಳೆಯಿರಿ. ನೆನಪಿಡಿ, ಶುಚಿತ್ವವು ದುರ್ಗಾ ಸಾಧನೆಯ ಪ್ರಮುಖ ಅಂಶವಾಗಿದೆ. ದೇವಿಯು ಎಂದಿಗೂ ಅಶುದ್ಧ ಮತ್ತು ಅಹಿತಕರ ಸ್ಥಳಗಳಲ್ಲಿ ವಾಸಿಸುವುದಿಲ್ಲ. ಫಲಿತಾಂಶಗಳಿಗಾಗಿ ಇನ್ನೊಂದು ಸೌಮ್ಯವಾದ ಆಪ್ಟಿಮೈಸೇಶನ್: ನಿಮ್ಮ ಪಾಠಕ್ಕಾಗಿ ಮಾತ್ರ ಮೀಸಲಾದ ಆಸನ ಮತ್ತು ಬಟ್ಟೆಯನ್ನು ಇಟ್ಟುಕೊಳ್ಳಿ. ಈ ಸರಳ ಪ್ರತಿಜ್ಞೆಯು ನೀವು ಕುಳಿತ ಕ್ಷಣ ದೇಹವನ್ನು ಪ್ರಾರ್ಥನಾಪೂರ್ವಕ ಗಮನಕ್ಕೆ ತರುವುದರ ಮೂಲಕ ದುರ್ಗಾ ಮಾರ್ಗದ ಪ್ರಯೋಜನಗಳನ್ನು ಆಳಗೊಳಿಸುತ್ತದೆ. ಮನಸ್ಸು ಕಡಿಮೆ ಪ್ರತಿರೋಧಿಸುತ್ತದೆ, ಗೊಂದಲಗಳು ವೇಗವಾಗಿ ಮಾಯವಾಗುತ್ತವೆ ಮತ್ತು ಪಾಠದ ಶಕ್ತಿಯು ನಿಮ್ಮ ದೈನಂದಿನ ಕ್ರಿಯೆಗಳಲ್ಲಿ ಹೆಚ್ಚು ಬಲವಾಗಿ ಮುದ್ರಿಸಲ್ಪಡುತ್ತದೆ. ಕೊಳಕು ನಕಾರಾತ್ಮಕ ಕಂಪನಗಳನ್ನು ಆಕರ್ಷಿಸುತ್ತವೆ, ಅದು ದೇವಿಯನ್ನು ಮೆಚ್ಚಿಸುವುದಿಲ್ಲ. ಆದ್ದರಿಂದ ನಿಮಗೆ ಸಾಧ್ಯವಾದಷ್ಟು ರೀತಿಯಲ್ಲಿ ಶುಚಿತ್ವವನ್ನು ಕಾಪಾಡಿಕೊಳ್ಳಿ. ದುರ್ಗಾ ಸಪ್ತಶತಿಯನ್ನು ಪಠಿಸುವಾಗ ಧರಿಸಲು ನಿರ್ದಿಷ್ಟ ವಸ್ತ್ರ ಸಂಹಿತೆ ಇಲ್ಲ. ನೀವು ಕೆಂಪು ಧೋತಿ ಅಥವಾ ಉಡುಪನ್ನು ಧರಿಸಬಹುದು. ಕೆಂಪು ಬಣ್ಣವು ಶಕ್ತಿ ದೇವಿಯ ನೆಚ್ಚಿನ ಬಣ್ಣವಾಗಿದ್ದು, ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಹೋಲುತ್ತದೆ. ಆಸನದ ಮೇಲೆ ಕುಳಿತು ದುರ್ಗಾ ವಿಗ್ರಹ ಅಥವಾ ಫೋಟೋವನ್ನು ನಿಮ್ಮ ಮುಂದೆ ಇರಿಸಿ. ದೇವಿ ದುರ್ಗಾಗೆ ಸಂಬಂಧಿಸಿದ ಏನನ್ನಾದರೂ ಇಟ್ಟುಕೊಳ್ಳುವುದು ಮುಖ್ಯ, ಅದು ಮನೆಯಲ್ಲಿ ಆಕೆಯ ಉಪಸ್ಥಿತಿಯನ್ನು ಖಚಿತಪಡಿಸುತ್ತದೆ.
ನೀವು ದೇವಿಗೆ ಭೋಗ ಅಥವಾ ಕೆಲವು ಹಣ್ಣುಗಳನ್ನು ಅರ್ಪಿಸಬಹುದು. ದುರ್ಗಾ ದೇವಿಯ ಎದುರು ದೀಪ ಅಥವಾ ದೀಪವನ್ನು ಬೆಳಗಿಸಿ ನಮಸ್ಕರಿಸಿ. ನಂತರ ನೀವು ದುರ್ಗಾ ಸಪ್ತಶತಿಯ ಪಠಣವನ್ನು ಪ್ರಾರಂಭಿಸಬಹುದು. ಈಗ ಸ್ತೋತ್ರವನ್ನು ಓದಲು ಎರಡು ಸಾಂಪ್ರದಾಯಿಕ ವಿಧಾನಗಳಿವೆ. 1. ತ್ರಯಂಗಂ. ನೀವು ನವಾಕ್ಷರಿ ಮಂತ್ರದೊಂದಿಗೆ ಕವಚ, ಅರ್ಗಲ ಮತ್ತು ಕೀಲಕಂ ಅನ್ನು ಪಠಿಸುವ ಒಂದು ವಿಧಾನವಾಗಿದೆ. 2. ತರುವಾಯ ನೀವು ಪಾತ್ನೊಂದಿಗೆ ಮುಂದುವರಿಯಬಹುದು. 3. ನವಾಂಗಂ. ನೀವು 9 ಪ್ರಾರ್ಥನೆಗಳನ್ನು ಪಠಿಸುವ ಪ್ರಕ್ರಿಯೆಯಾಗಿದೆ. ದೇವಿ ನ್ಯಾಸ, ದೇವಿ ಆವಾಹನ್, ದೇವಿ ನಮಾಮಿ, ಅರ್ಗಲಾ ಸ್ತೋತ್ರಂ, ಕೀಲಕ ಸ್ತೋತ್ರಂ, ದೇವಿ ಹೃದಯ, ದೇವಿ ದಳ, ದೇವಿ ಧ್ಯಾನ ಮತ್ತು ದೇವಿ ಕವಚ. 4. ಅದರ ನಂತರ ನೀವು ಮುಖ್ಯ ಪಾಥನ್ನು ಪಠಿಸಬಹುದು. ಪಾಠದ ಮೊದಲು ಅಥವಾ ನಂತರ ದುರ್ಗಾ ಸೂಕ್ತದ ಸಣ್ಣ ಪಠಣವನ್ನು ಸೇರಿಸುವವರು ಸಾಮಾನ್ಯವಾಗಿ ಪೂರಕ ಲಾಭಗಳನ್ನು ಗಮನಿಸುತ್ತಾರೆ. ದುರ್ಗಾ ಸೂಕ್ತದ ಪ್ರಯೋಜನಗಳಲ್ಲಿ ಮನಸ್ಸಿನ ತಂಪಾಗಿಸುವ ಸ್ಪಷ್ಟತೆ, ಮಾತಿನ ಪರಿಷ್ಕರಣೆ ಮತ್ತು ನೀವು ಜಪಿಸುವ ಜಾಗದಲ್ಲಿ ಪವಿತ್ರತೆಯ ಭಾವನೆ ಸೇರಿವೆ. ಸಪ್ತಶತಿ ಪರ್ವತಗಳನ್ನು ಚಲಿಸಿದರೆ, ದುರ್ಗಾ ಸೂಕ್ತವು ಒಳಗಿನ ಕನ್ನಡಿಯನ್ನು ಹೊಳಪು ಮಾಡುತ್ತದೆ. ಒಟ್ಟಿಗೆ ಅವು ಶಕ್ತಿಯನ್ನು ಪ್ರಶಾಂತತೆಯಿಂದ ಜೋಡಿಸುತ್ತವೆ, ನಿಮ್ಮ ಸಾಧನೆಯನ್ನು ಶಕ್ತಿಯುತ ಮತ್ತು ಸುಂದರವಾಗಿ ಸಮತೋಲನಗೊಳಿಸುತ್ತದೆ. ನಮ್ಮ ಶಾಸ್ತ್ರಗಳ ಪ್ರಕಾರ ಒಬ್ಬರು ಸಪ್ತಶತಿ ಸ್ತೋತ್ರವನ್ನು ವಿರಾಮವಿಲ್ಲದೆ ಸತತವಾಗಿ ಓದಬೇಕು. ವಿರಾಮಗಳನ್ನು ತೆಗೆದುಕೊಳ್ಳುವುದರಿಂದ ಶಕ್ತಿಯ ಹರಿವಿಗೆ ಅಡ್ಡಿಯಾಗುತ್ತದೆ, ಅನಗತ್ಯ ಕಂಪನಗಳು ಉಂಟಾಗುತ್ತವೆ. ಆದಾಗ್ಯೂ, ನವರಾತ್ರಿಯ ಸಮಯದಲ್ಲಿ ಪೂರ್ಣ ಸ್ತೋತ್ರವನ್ನು 9 ಅಧ್ಯಾಯಗಳಾಗಿ ವಿಂಗಡಿಸಲಾಗಿದೆ. ಆದ್ದರಿಂದ ನೀವು ಯಾವುದೇ ಒತ್ತಡಕ್ಕೆ ಒಳಗಾಗದೆ ಭಕ್ತಿಯಿಂದ ಮಂತ್ರವನ್ನು ಪಠಿಸಬೇಕೆಂದು ನಾವು ಸೂಚಿಸುತ್ತೇನೆ. ಮಂತ್ರದ ಕಾಂತೀಯ ಪರಿಣಾಮವು ಕ್ರಮೇಣ ನಿಮ್ಮನ್ನು ಆಕರ್ಷಿಸುತ್ತದೆ ಮತ್ತು ದುರ್ಗಾ ಸಪ್ತಶತಿಯ ಪಠಣವು ನಿಮ್ಮ ಜೀವನದ ಅವಿಭಾಜ್ಯ ಅಂಗವಾಗುತ್ತದೆ. ಇದನ್ನು ಪೂರ್ಣಗೊಳಿಸಲು ದುರ್ಗಾ ಸಪ್ತಶತಿಯನ್ನು ಓದುವುದರಿಂದಾಗುವ ಪ್ರಯೋಜನಗಳು ಸಂಚಿತವಾಗಿವೆ ಎಂಬುದನ್ನು ನೆನಪಿಡಿ. ಪ್ರತಿ ಆಸನವನ್ನು ನಿಮ್ಮ ಆಧ್ಯಾತ್ಮಿಕ ಖಾತೆಯಲ್ಲಿ ಒಂದು ಸಣ್ಣ ಪವಿತ್ರ ಠೇವಣಿಯಾಗಿ ಪರಿಗಣಿಸಿ. ಕಷ್ಟದ ದಿನಗಳಲ್ಲಿ ಸರಳವಾಗಿ ಆಲಿಸಿ ಅಥವಾ ಅರ್ಥಗಳನ್ನು ಓದಿ. ಬಲವಾದ ದಿನಗಳಲ್ಲಿ ಪೂರ್ಣ ಧ್ವನಿಯಲ್ಲಿ ಜಪಿಸಿ. ಯಾವುದೇ ರೀತಿಯಲ್ಲಿ ದೇವಿಯ ಪ್ರವಾಹವು ಹರಿಯುತ್ತಲೇ ಇರುತ್ತದೆ, ನಿಮ್ಮ ಜೀವನವನ್ನು ಒಳಗಿನಿಂದ ಸದ್ದಿಲ್ಲದೆ ಸಂಘಟಿಸುತ್ತದೆ ಮತ್ತು ಸಕಾಲಿಕ ಅವಕಾಶಗಳು, ಸರಿಯಾದ ಮಿತ್ರರು ಮತ್ತು ನಿರ್ಭೀತ ಹೃದಯದ ಕಡೆಗೆ ನಿಮ್ಮನ್ನು ಮಾರ್ಗದರ್ಶನ ಮಾಡುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.